Hi, welcome back to my channel Door to Nature Food and More. ಇವತ್ತಿನ ದಿನ ಒಂದು ನಾನು ಮೆಂತ್ಯ ಪಲ್ಯ ಮತ್ತು ಕಡಲೆಬೇಳೆ ಉಪಯೋಗ ಮಾಡಿಕೊಂಡು ಒಂದು ಗ್ರೀನ್ ಆದಂಥ ವಡೆ ಮಾಡೋದು ತೋರಿಸ್ತಾ ಇದ್ದೀನಿ. ಇನ್ನು ನೋಡಿ, ಒಂದಿಷ್ಟು ಮೆಂತ್ಯ ಪಲ್ಯ ಮತ್ತು ಕೊತ್ತಂಬರಿ ನೀಟಾಗಿ ಹೆಚ್ಕೊಂಡು ಸ್ವಚ್ಛಾಗಿ ತೊಳೆದಿಟ್ಕೊಂಡಿದ್ದೀನಿ. ಒಂದಿಷ್ಟು ಕಡಲೆಬೇಳೆ ನೆನೆ ಹಾಕ್ಕೊಂಡಿದ್ದೀನಿ. ಇಲ್ಲೇ ಒಂದು ಸ್ವಲ್ಪ ಅಲ್ಲ, ಹಸಿಮೆಣಸಿನ್ಕಾಯಿ, ಕರಿಬೇವು ಇಟ್ಕೊಂಡಿದ್ದೀನಿ. ಮತ್ತೊಂದು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಇದನ್ನು ಈಗ ನುಣ್ಣಗೆ ರುಬ್ಕೋತೀನಿ. ನೋಡಿ, ಈಗ ಇದನ್ನು ರುಬ್ಬಿಟ್ಕೊಂಡಿದ್ದೀನಿ. ಹಿಂಗೆ ಎಷ್ಟು ನೀಟಾಗಿ ಗ್ರೀನ್ ಬಂದಿದೆಯಲ್ಲ, ತುಂಬ ಚೆನ್ನಾಗಿ ಕಲರ್ ಬಂದಿದೆ. ಈಗ ಇದನ್ನು ಒಗ್ಗರಣೆ ಹಾಕ್ತಾ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೋಬೇಕು. ಹಾಕ್ಕೊಂಡ್ಬಿಟ್ಟು ಸಾಸಿವೆ, ಜೀರಿಗೆ, ಸ್ವಲ್ಪ ಎಳ್ಳು, ಓಂಕಾಳು ಇದ್ರೊಳಗೆ ಹಾಕಾಯ್ತು. ಹಾಕಿ ಚಟ ಚಟ ಅನ್ನಿಸ್ತಾ ಇದ್ದೀನಿ. ನೋಡಿ, ಈಗ ಚಟ ಚಟ ಅಂತ ಇದೆ ಇದು. ಸ್ವಲ್ಪ ಅರ್ಶಿಣ ಪುಡಿನೂ ಹಾಕಿದ್ದೀನಿ ಇದಕ್ಕೆ, ಕಲರ್ ಚೆನ್ನಾಗಿ ಬರಲಂತ. ನೋಡಿ, ಹಾಕ್ತಾ ಇದ್ದೀನಿ ಈಗ ನಾನು. ಹಾಕಿಬಿಟ್ಟು ಏನು ಮಾಡಬೇಕು, ಚೆನ್ನಾಗಿ ಇದನ್ನು ತಿರುಗಬೇಕು. ಹಿಂಗೆ ತಿರ್ಕೋತ ತಿರುಗಬೇಕು, ಗಟ್ಟಿ ಹಾಕೋತ ಹೋಗ್ತದೆ. ಗಟ್ಟಿ ಆಗ್ತಾ ಇದೆ. ನೋಡಿ, ಈಗ ಹಾಕಿದ್ದೀನಿ ತಟ್ಟೆಗೆ. ತುಂಬ ಚೆನ್ನಾಗಿ ಕಲರು ಬಂದಿದೆ, ಕನ್ಸಿಸ್ಟೆನ್ಸಿನೂ ಚೆನ್ನಾಗಿದೆ. ಮೇಲೆ ಎಳ್ಳು ಮತ್ತು ಸ್ವಲ್ಪ ಓಂಕಾಳದಿಂದ ಗಾರ್ನಿಷ್ ಮಾಡಿದ್ದೀನಿ. ಈಗ ಒಂದು ಸ್ವಲ್ಪ ಇದು ಏನಂತಾರೆ, ಆರಿದ ಕೂಡಲೇ ಕಟ್ ಮಾಡ್ತೀನಿ. ಕಟ್ ಮಾಡಿಬಿಟ್ಟು ನೀವು ಏನು ಮಾಡಬೇಕು ಅಂದರೆ, ಇನ್ನೊಂದು ಮಾಡ್ಬೋದು ಅಂದರೆ, ಈ ಕೊತ್ತಂಬರಿ ವಡ ಮಹಾರಾಷ್ಟ್ರ ಕಡೆ ಮಾಡ್ತಾರಲ್ಲ, ಅದೇ ರೀತಿ ಇದನ್ನು ಕಟ್ ಮಾಡ್ಕೊಂಡು ಇವನ್ನ ಕರಿಬಹುದು ನಾವು. ಕರೆದ್ರೂ ತುಂಬ ರುಚಿ ಆಗ್ತವೆ. ಇಲ್ಲ ನಾವು ಕರೀಸ್ ಬೇಡಪ್ಪ ಅಂದರೆ ಹೀಗೆ ತಿನ್ಬೋದು. ಇದನ್ನು ಚಟ್ನಿ ಅಥವಾ ಕೆಚಪ್ ಹಚ್ಕೊಂಡು ತಿನ್ಬೋದು. ನೋಡಿ, ಈ ರೀತಿ ಮಾಡಿದ್ದೀನಿ. ಕಟ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಎಷ್ಟು ಚೆನ್ನಾಗಿ ಬಂದಿದೆ. ವಾವ್, ಕಲರ್ ನೋಡಿ, ಅದು ತುಂಬ ಚೆನ್ನಾಗಿದೆ. ಈಗ ಕಟ್ಟು ಮಾಡಿಟ್ಟಿದ್ದೀನಿ. ಇನ್ನೊಂದು ಸ್ವಲ್ಪ ಆರಿಂದ ಪೂರ್ತಿ ಕಟ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಈಗ ರೆಡಿ ಆಗಿವೆ ವಡೆಗಳು, ತುಂಬ ಚೆನ್ನಾಗಾಗಿವೆ. ಇದು ನೋಡಿ, ನೀವೇ ನೋಡಿ, ಇದನ್ನು ಇಷ್ಟು ನೀಟಾಗಿ ಬಂದಿವೆ ಅಂದರೆ ವಾವ್. ನೋಡಿದು ಈ ರೀತಿ ಇದು ಮಾಡಿದ್ದೀವಲ್ಲ, ಅದೇ ಹೇಳಿದ್ನಲ್ಲ ನಾನು. ಇದ್ರಲ್ಲಿ ಬೇಕಂದ್ರೆ ನೀವು ಕರಿಬಹುದು, ಇಲ್ಲ ಶಾಲೋ ಫ್ರೈನೂ ಮಾಡ್ಕೋಬಹುದು. ನಾನು ಏನೂ ಮಾಡಿಲ್ಲ, ಇದನ್ನು ಹೀಗೆ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿ ಬಂದಿವೆ. ಈ ರೀತಿ ನೀವು ಮಾಡ್ಕೊಂಡು ನೋಡಿ. ಮತ್ತು ನನ್ನ ಚಾನಲ್ನ ನೀವು ಮೊದಲೇ ಸಲ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಆ ಕಮೆಂಟ್ಸ್ ಮೂಲಕ ನನಗೆ ತಿಳಿಸಿ ಹೆಂಗಾಗ್ಯದಂತ. Thank you very much for watching my channel. Thank you.